ಹಾಸನ ನಗರದ ಕುವೆಂಪು ರಸ್ತೆ ಹಾಸನ ಲಯನ್ಸ್ ಸೇವಾ ಸಂಸ್ಥೆಯ ಸಭಾಂಗಣದಲ್ಲಿ ಭಾನುವಾರ ಬಡವರಿಗೆ ಆಹಾರ ಕಿಟ್ ವಿತರಣೆ ನಡೆಯಿತು. ಕಾರ್ಯಕ್ರಮವನ್ನು ಮಹಾನಗರ ಪಾಲಿಕೆ ಮೇಯರ್ ಹೇಮಲತಾ ಕಮಲ್ ಕುಮಾರ್ ಮತ್ತು ಲಯನ್ಸ್ ಜಿಲ್ಲಾ ರಾಜ್ಯಪಾಲ ಅರವಿಂದ್ ಶೆಣೈ ಉದ್ಘಾಟಿಸಿದರು. ಇದೇ ವೇಳೆ ಮಹಾನಗರ ಪಾಲಿಕೆ ಮೇಯರ್ ಮಾತನಾಡಿ, ಬಡವರಿಗೆ ಫುಡ್ ಕಿಟ್ ಕೊಡುವಂತಹ ಉತ್ತಮ ಕಾರ್ಯಕ್ರಮವನ್ನು ಹಾಸನ ಲಯನ್ಸ್ ಕ್ಲಬ್ ನಡೆಸಿಕೊಂಡು ಬರ್ತಿರೋದು ಸಮಾಜದಲ್ಲಿ ಉತ್ತಮ ವಾತಾವರಣ ಬೀರಲಿದೆ. ಲಯನ್ಸ್ ಕ್ಲಬ್ನಿಂದ 160 ಜನರಿಗೆ ಆಹಾರದ ಕಿಟ್ ವಿತರಣೆ ಮಾಡಲಾಗ್ತದೆ. ಇಂತಹ ಕಾರ್ಯಕ್ರಮ ಇನ್ನಷ್ಟು ಹೆಚ್ಚೆಚ್ಚು ಮಾಡಲೆಂದು ಹಾರೈಸುವುದಾಗಿ ಹೇಳಿದರು.
ಲಯನ್ಸ್ ಕ್ಲಬ್ನ ಎಲ್ಲ ಸದಸ್ಯರಿಗೂ ನನ್ನ ನಮಸ್ಕಾರಗಳು. ಲಯನ್ಸ್ ಕ್ಲಬ್ನವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಬಡವರಿಗೆ ಕಿಟ್ ಕೊಡೋದು ಮತ್ತು ಮಹಿಳೆಯರಿಗೆ ಮತ್ತು ಸಹಾಯವಾಗಿ ಸಹ ನೀಡೋದು, ಮಹಿಳೆಯರಿಗೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂತ. ಹಾಗೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿ ಲಯನ್ಸ್ ಕ್ಲಬ್ನವರು ಒಳ್ಳೆ ಹೆಸರು ಉಳಿಸ್ಕೊಂಡಿದ್ದಾರೆ. ಹಾಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತೇಳಿ ನನ್ನ ಮಾತು.
ಲಯನ್ಸ್ ಜಿಲ್ಲಾ ರಾಜ್ಯಪಾಲ ಅರವಿಂದ್ ಶೆಣೈ ಮಾತನಾಡಿ, ದೇಣಿಗೆ ನೀಡುವುದರಲ್ಲಿ ಹಾಸನ ಲಯನ್ಸ್ ಕ್ಲಬ್ ಮುಂಚೂಣಿಯಲ್ಲಿದೆ. ಸೇವಾ ಚಟುವಟಿಕೆಗಳಿಗೆ ದೇಣಿಗೆಗಳು ಸಹಕಾರಿಯಾಗಲಿದ್ದು, ಹಲವಾರು ಸೇವಾ ಚಟುವಟಿಕೆಗಳು ಹಿಂದಿನಿಂದ ನಡೆದುಕೊಂಡು ಬರ್ತಿದೆ. 2025ರ ಡಿಸೆಂಬರ್ ತಿಂಗಳ 7ರಂದು ಎಂಪಿಎಲ್ ಕ್ರಿಕೆಟ್ ಹಾಸನದಲ್ಲಿ ನಡೆಯಲಿದೆ. ಯಶಸ್ವಿಗೊಳಿಸೋಕೆ ಸಹಕರಿಸುವಂತೆ ಇದೇ ವೇಳೆ ಮನವಿಯನ್ನ ಮಾಡಿದರು.
ನಿಮ್ಗೆಲ್ಲರಿಗೆ ಗೊತ್ತಿರ್ಬೋದು, ಕಳೆದ ಒಂದು 5 ವರ್ಷಗಳಿಂದ ನಮ್ಮ ಜಿಲ್ಲೆಯಿಂದ ಎಲ್ಸಿಐಎಫ್ಗೆ ದೇಣಿಗೆ ಮಿನಿಮಮ್ 100 MGF, 1 MGF ಅಂದರೆ $1,000 ದೇಣಿಗೆ ನೀಡುವುದು. ಅಂಥದ್ದು 100 ಅಂದರೆ $100,000, ಸುಮಾರು 1 ಕೋಟಿ ರೂಪಾಯಿ ದೇಣಿಗೆ ಪ್ರತಿ ವರ್ಷ ನಾವು ಎಲ್ಸಿಐಎಫ್ಗೆ ದೇಣಿಗೆ ನೀಡ್ತಾ ಇದ್ದೇವೆ. ಈ ದೇಣಿಗೆ ನೀಡುವುದರಿಂದ ಎಲ್ಸಿಐಎಫ್ಗೆ ಏನು ಬಲ ಬರ್ತದೆ, ಅದರಿಂದ ಜಗತ್ತಿನಾದ್ಯಂತ ಇಂಥ ಒಂದು ಸೇವಾ ಕಾರ್ಯಕ್ರಮಗಳಿಗೆ ಅವರಿಗೆ ದೇಣಿಗೆ ನೀಡುವ ಒಂದು ಶಕ್ತಿಯು ಬರ್ತದೆ. ನಮ್ಮ ಜಿಲ್ಲೆಯಂತೂ ಕಳೆದ ಹಲವು ವರ್ಷಗಳಿಂದ ದೊಡ್ಡ ದೊಡ್ಡ ಒಂದು ಸೇವಾ ಕಾರ್ಯಕ್ರಮಗಳು ನಡೀತಾ ಬಂದಿವೆ. ಮುಡಿಪುದಲ್ಲಿ ಕ್ಯಾನ್ಸರ್ ಮಕ್ಕಳ ಒಂದು ಶುಶ್ರೂಷೆಗಾಗಿ ಪ್ಯಾಲಿಟಿವ್ ಕೇರ್ ಸೆಂಟರ್ ಬರ್ತಾ ಇದೆ, ಸುಮಾರು 1.5 ಕೋಟಿ ವೆಚ್ಚದಲ್ಲಿ. ಸುರತ್ಕಲಲ್ಲಿ ವಿಶೇಷ ಮಕ್ಕಳಿಗೆ ಶಾಲೆ ಮುಂಚೆನೇ ಇತ್ತು, ಅದಕ್ಕೊಂದು ಸುಸಜ್ಜಿತ ಕಟ್ಟಡ ಸುಮಾರು 1 ಕೋಟಿ 20 ಲಕ್ಷ ರೂಪಾಯಿ ದೇಣಿಗೆ ಬಂದಿರುತ್ತದೆ. ಮಂಗಳೂರಿನ ವೆನ್ಲಾಕ್ ಹಾಸ್ಪಿಟಲಲ್ಲಿ ರೋಗಿಗಳ ಒಟ್ಟಿಗೆ ಯಾರು ಬರ್ತಾರೆ ಅವರಿಗೆ ಊಟದ ವ್ಯವಸ್ಥೆ ಮಾಡಲಿಕ್ಕೆ ಫುಡ್ ಟ್ರಕ್ ಒಂದು ಎಂ ಫ್ರೆಂಡ್ಸ್ನವರು ಊಟ ಒದಗಿಸ್ತಾ ಇದ್ದಾರೆ. ಅದಕ್ಕೊಂದು ಫುಡ್ ಟ್ರಕ್ ಇದು ವ್ಯವಸ್ಥೆ ಮಾಡಲಿಕ್ಕೆ ದೇಣಿಗೆ ನೀಡಿದ್ದೇವೆ. ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ ಹೆಣ್ಮಕ್ಕಳಿಗೆ, ಅಂದರೆ ಶೋಷಿತ ಹೆಣ್ಮಕ್ಕಳಿಗೆ ಪ್ರತಿ ಸಲ ವಿಚಾರಣೆಗೋಸ್ಕರ.
ಕಾರ್ಯಕ್ರಮದಲ್ಲಿ ಹಾಸನ ಲಯನ್ಸ್ ಕ್ಲಬ್ ಅಧ್ಯಕ್ಷ ಎಚ್ ರಮೇಶ್, ಕಾರ್ಯದರ್ಶಿ ಸಿ ಶಿವಸ್ವಾಮಿ, ಖಜಾಂಚಿ ಚನ್ನೇಗೌಡ, ಜಿಲ್ಲಾ ಸಂಪುಟ ಕಾರ್ಯದರ್ಶಿ HR Chandregowda, HP Ashok Kumar, HK Nagesh, Kiran Kumar, Keshavamurthy, Girish, IG Ramesh, Satyanarayan, Nagaraj, Venkategowda, Annegowda, B Somashekar ಇತರರು ಉಪಸ್ಥಿತರಿದ್ದರು.